ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೇನೆ. ಇವತ್ತು ಬೆಳಿಗ್ಗೆಯಿಂದ ಸ್ವಲ್ಪ ವೀಡಿಯೋ ಮಾಡ್ಕೋತಾ ಇದ್ದೆ. ಈಗ ಟೈಮ್ ಬಂದುಬಿಟ್ಟು ಹತ್ರತ್ರ ಏಳು ಗಂಟೆ ಆಗ್ತಾ ಇತ್ತು. ಈ ವಿಡಿಯೋದಲ್ಲಿ ನಾನು ಇವತ್ತಿನ ನನ್ನ ಬೆಳಗಿನ ದಿನಚರಿಯನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೇನೆ. ಇದು ನೋಡಿ ನಮ್ಮ ಹಳ್ಳಿಯ ಬೆಳಗಿನ ವಾತಾವರಣ. ಇವತ್ತಿನ ವಾತಾವರಣ ಅಂತೂ ತುಂಬ ಚೆನ್ನಾಗಿತ್ತು. ಇಬ್ಬನಿ ನೋಡಿ, ಅದು ಒಂದೊಂದೇ ಹನಿ ಮರ ಗಿಡದ ಮೇಲೆ ಬೀಳ್ತಾ ಇತ್ತು. ಜೊತೆಗೆ ತಂಪು ಗಾಳಿ ಕೂಡ ಬೀಸ್ತಾ ಇದ್ವು. ಹಾಗಾಗಿ ಬೆಳಿಗ್ಗೆ ಏಳುವಾಗಲೇ ಯಾವಾಗಲಿಂದ ಸ್ವಲ್ಪ ಜಾಸ್ತಿನೇ ಚಳಿ ಇತ್ತು. ಹಾಗೆ ಇವತ್ತಿನ ತಿಂಡಿಗೆ ಅಂತ ಬಿಸಿಬೇಳೆಬಾತ್ ಕೂಡ ಮಾಡಿದ್ದೆ. ನಾನು ರೆಸಿಪಿ ಏನು ಶೂಟ್ ಮಾಡ್ಕೊಂಡಿಲ್ಲ, ಅಂದರೆ ರಾಘವಂಗೆ ಸ್ಕೂಲ್ ಬೇರೆ ಇತ್ತು. ಪುಟ್ಟ ಪಾಪು ಕೂಡ ಒಂದೊಂದು ಸಲ ಬೇಗ ಎದ್ಬಿಡ್ತಾನೆ. ಯೂಶ್ವಲಿ ಅವನು ಎಂಟೂವರೆ ಒಂಬತ್ತು ಗಂಟೆಗೆ ಏಳೋದು, ತೀರಾ ಅಪರೂಪಕ್ಕೆ ಒಂದೊಂದು ಸಲ ಬೇಗ ಎದ್ದೇಳ್ತಾನೆ. ಈ ಥರ ಎಲ್ಲ ಇರಬೇಕಿದ್ರೆ ಬೆಳಿಗ್ಗೆ ವೀಡಿಯೋ ಮಾಡ್ತಾ ಕೂತ್ರೆ ಲೇಟ್ ಆಗೋಗುತ್ತೆ. ರಾಘವಂಗೆ ಸ್ಕೂಲ್ಗೂ ಕೂಡ ರೆಡಿ ಮಾಡ್ಕೊಳ್ಳೋದಿರುತ್ತೆ. ಇದೆಲ್ಲ ಅರ್ಜೆಂಟ್ ಅರ್ಜೆಂಟ್ ಆಗೋಗುತ್ತೆ ಅಂತ ನಾನು ಆದಷ್ಟು ಬೆಳಿಗ್ಗೆ ವೀಡಿಯೋ ಮಾಡ್ಕೊಳ್ಳಲ್ಲ. ಸ್ವಲ್ಪ ಬೇಗನೆ ಇವತ್ತು ಎದ್ದಿದ್ದೆ, ಹಾಗಾಗಿ ತಿಂಡಿ ಕೂಡ ಸ್ವಲ್ಪ ಬೇಗನೆ ಆಗೋಯಿತು. ಅದು ಬೇರೆ ಬಿಸಿಬೇಳೆಬಾತ್ ರೆಸಿಪಿ ಅಂದರೆ ತುಂಬ ಬೇಗ ಮಾಡ್ಕೊಳ್ಳೋಕ್ಕಾಗಲ್ಲ. ಸಪೋಸ್ ನಾವು ಬೆಳಿಗ್ಗೆ ತಿಂಡಿ ಮಾಡ್ಕೋತೀವಿ ಅಂದರೆ ಮುಂಚಿನ ದಿನ ರಾತ್ರಿ ಎಲ್ಲ ತರಕಾರಿ ಕಟ್ ಮಾಡಿ ರೆಡಿ ಮಾಡಿದರೆ ತಿಂಡಿ ಸ್ವಲ್ಪ ಬೇಗ ರೆಡಿ ಆಗೋಗುತ್ತೆ. ಇಲ್ಲಾಂದರೆ ಈ ಥರ ತಿಂಡಿ ಎಲ್ಲ ನಾನು ಬೆಳಿಗ್ಗೆ ಮಾಡೋದು ಸ್ವಲ್ಪ ಕಡಿಮೆನೇ, ರಾತ್ರಿ ಊಟದ ಬದಲು ಜಾಸ್ತಿ ಈ ಥರದ ರೆಸಿಪೀಸ್ ಅಂದರೆ ಸ್ವಲ್ಪ ಜಾಸ್ತಿ ಟೈಮ್ ತಗೊಳುತ್ತಲ್ಲ, ಆ ಥರದ ರೆಸಿಪೀಸ್ ಎಲ್ಲ ನಾನು ರಾತ್ರಿ ಟೈಮ್ಗೆ ಮಾಡ್ಕೊಳ್ಳೋಕ್ಕೆ ಇಟ್ಕೊಂಡಿರ್ತೇನೆ. ಹಾಗೆ ಇವತ್ತು ಸ್ವಲ್ಪ ಬೇಗ ತಿಂಡಿ ಆಗಿದ್ದರಿಂದ ಈ ಥರ ಹೊರಗಡೆ ಬಂದು ತಿಂಡಿ ತಿಂತಾ ಇದ್ದೇನೆ. ಯೂಶ್ವಲಿ ಅದು ಬೆಳಗ್ಗೆ ಟೈಮಲ್ಲಿ ಈ ಥರ ಟೈಮ್ ಫ್ರೀ ಸಿಗೋದು ಅಂದರೆ ತುಂಬಾ ಕಡಿಮೆ. ಸಂಡೇ ಇಲ್ಲ, ರಾಘವಂಗೆ ಸ್ಕೂಲ್ಗೆ ರಜಾ ಇದ್ದರೆ ಸ್ವಲ್ಪ ಸಮಯ ಫ್ರೀ ಅಂತ ಸಿಗುತ್ತೆ ಅಷ್ಟೇ. ಆಮೇಲೆ ನನಗಂತೂ ಬೆಳಗಿನ ಟೈಮಲ್ಲಿ ಈ ಥರ ವಾತಾವರಣವನ್ನು ಎಂಜಾಯ್ ಮಾಡಿಕೊಂಡು ತಿಂಡಿ ತಿನ್ನೋದು ಅಂದರೆ ತುಂಬ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಆಮೇಲೆ ನಾನು ಬೆಳಗ್ಗಿನ ತಿಂಡಿ ಅಂತೂ ಲೇಟ್ ಮಾಡೋದೇ ಇಲ್ಲ, ಎಂಟು ಗಂಟೆ ಒಳಗಡೆನೆ ತಿಂದುಬಿಡ್ತೀನಿ. ಇದು ಮೊದಲಿಂದನೇ ನಾನು ರೂಢಿ ಮಾಡಿರುವಂತಹ ಅಭ್ಯಾಸ. ಬೆಳಿಗ್ಗೆ ಬೇಗ ಎದ್ದು ಖಾಲಿ ಹೊಟ್ಟೆಯಲ್ಲಿ ತುಂಬ ಹೊತ್ತಿರೋದ್ರಿಂದ ಎಸಿಡಿಟಿ ಪ್ರಾಬ್ಲಮ್ಸ್ ಕೂಡ ಬರುತ್ತೆ.
ಆದಷ್ಟು ತಿಂಡಿಯನ್ನು ಎಂಟು ಗಂಟೆಯ ಒಳಗಡೆ ತಿಂದರೆ ತುಂಬ ಒಳ್ಳೆಯದು. ಈ ವಿಷಯದಲ್ಲಿ ಮಾತ್ರ ನಾವು ಕಾಂಪ್ರಮೈಸ್ ಆಗಲೇಬಾರ್ದು. ಏನಾದರೂ ನಾವು ಇವಾಗ ತಿಂಡಿ ತಿನ್ನೋದಕ್ಕೇನಾದರೂ ಲೇಟ್ ಮಾಡಿದರೆ, ಇವಾಗ ನಮ್ಮದು ಸಣ್ಣ ಏಜು ಗೊತ್ತಾಗಲ್ಲ, ಹೋಗ್ತಾ ಹೋಗ್ತಾ ನಮಗೂ ಸ್ವಲ್ಪ ಏಜ್ ಆಗ್ತಾ ಹೋಗುವಾಗ ಈ ಎಸಿಡಿಟಿ ಪ್ರಾಬ್ಲಮ್ಸು ತುಂಬ ನಮಗೆ ಎಫೆಕ್ಟ್ ಆಗುತ್ತೆ. ಆದ್ದರಿಂದ ನಮ್ಮ ಆರೋಗ್ಯದ ದೃಷ್ಟಿಯಿಂದ ಈ ಥರ ಬೆಳಿಗ್ಗೆ ಬೇಗ ತಿಂಡಿ ತಿನ್ನೋದು ತುಂಬ ಒಳ್ಳೆಯದು.
ನೋಡಿ, ಇಲ್ಲಿ ಈ ಬೆಕ್ಕು ಕೂಡ ನನಗೆ ತುಂಬ ಒಳ್ಳೆಯ ಕಂಪನಿ ಕೊಡ್ತಾ ಇತ್ತು. ಬಟ್ ನಾನು ಈಗ ಇದನ್ನು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೇನೆ. ಯಾಕಂದರೆ ಈ ಬೆಕ್ಕು ಈಗ ನಮ್ಮ ಜೊತೆ ಇಲ್ಲ. ನಾನು ಶೂಟ್ ಮಾಡುವಾಗ ಈ ಬೆಕ್ಕು ಇತ್ತು. ಇದು ಆಲ್ಮೋಸ್ಟ್ ಶೂಟಾಗಿ ನಾಲ್ಕು ದಿವಸ ಏನೋ ಆಗ್ತಾ ಬಂತು. ಟೈಮ್ ಇರಲಿಲ್ಲ ಅಂತ ವಾಯ್ಸ್ ಓವರ್ ಕೊಡೋದಕ್ಕೆ ಸ್ವಲ್ಪ ಡಿಲೇ ಆಯಿತು.
ಇವಾಗ ಈ ಬೆಕ್ಕು ನಮ್ಮ ಜೊತೆ ಇಲ್ಲ, ಅಂದರೆ ನಮ್ಮ ಪಕ್ಕದ ಮನೆ ನಾಯಿ ಅದನ್ನು ಸಾಯಿಸಿ ಹಾಕ್ಬಿಡ್ತು. ತುಂಬ ಬೇಜಾರಾಗ್ತಾ ಇತ್ತು ನನಗೆ. ಯಾಕಂದರೆ ಬೆಳಿಗ್ಗೆ ನಾನು ಏಳೋದ್ರಿಂದ ಹಿಡಿದು ನಾನು ಎಲ್ಲೆಲ್ಲಿ ಹೋಗ್ತೀನಿ ಅಲ್ಲೆಲ್ಲ ಬಂದು ಅದು ಕಾಲಿಗೆ ಸಿಗ್ತಾ ಇತ್ತು. ನಾನು ಅಷ್ಟೇ ಬೆಕ್ಕನ್ನು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೆ. ನಾನು ಕೂಡ ಅದನ್ನಷ್ಟೇ ಜೋಪಾನ ಮಾಡ್ಕೊಳ್ತಾ ಇದ್ದೆ. ಯಾಕಂದರೆ ನನಗೆ ಮೊದಲೇ ಗೊತ್ತಿತ್ತು, ಒಂದಿನ ಈ ನಾಯಿ ಅಂತೂ ಬೆಕ್ಕನ್ನು ಬಿಡುವುದಿಲ್ಲ, ಸಾಯಿಸಾಕ್ಬಿಡುತ್ತೆ ಅಂತ. ಅದು ಹೇಗೆ ಆ ನಾಯಿಗೆ ಅದರ ಬಾಯಿಗೆ ಸಿಕ್ತೋ ಗೊತ್ತಿಲ್ಲ. ನಮ್ಮ ಜೊತೆ ಇರೋಕ್ಕೆ ಅದಕ್ಕೂ ಏನೋ ಋಣ ಇತ್ತೋ ಇಲ್ವೋ ಏನೋ. ತಿಂಡಿ ಎಲ್ಲ ಮುಗಿಸಿ ನಾನು ಕಿಚನಿಗೆ ಬಂದೆ. ಇಲ್ಲಿ ರಾಘವನಿಗೆ ಸ್ಕೂಲ್ನ ಟಿಫಿನ್ಗೆ ರೆಡಿ ಮಾಡ್ತಾ ಇದ್ದೇನೆ. ಅವನಿಗೆ ಶಾಲೆಯಲ್ಲಿ ಮಧ್ಯಾಹ್ನದ ಊಟ ಇದೆ, ಬಟ್ ಅವನು ಊಟಕ್ಕೆ ಸಾಂಬಾರು ಅಂತ ಶಾಲೆಯಲ್ಲಿ ತಗೊಳ್ಳಲ್ಲ, ಖಾರ ಆಗುತ್ತೆ ಅಂತ ಮನೆಯಿಂದನೇ ಬಾಕ್ಸಲ್ಲಿ ತಗೊಂಡು ಹೋಗ್ತಾನೆ. ನಾನು ಬಾಕ್ಸಿಗೆ ಅಂದರೆ ಊಟಕ್ಕೆ ಅಂತ ಮೊಸರು, ಉಪ್ಪಿನಕಾಯಿ, ಆಮೇಲೆ ಕುಡಿಯೋದಕ್ಕೆ ಅಂತ ಮಜ್ಜಿಗೆ ಕೂಡ ತಗೊಂಡು ಹೋಗ್ತಾನೆ. ಆಮೇಲೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಬ್ರೇಕ್ ಟೈಮಿಗೆ ಸ್ನ್ಯಾಕ್ಸಿಗೆ ಅಂತ ಏನಾದರೂ ಬಾಕ್ಸಲ್ಲಿ ಹಾಕ್ಕೊಡ್ತೀನಿ. ಯೂಶ್ವಲಿ ಅವನಿಗೆ ಬೆಳಿಗ್ಗೆ ಇಷ್ಟದ ತಿಂಡಿ ಮಾಡಿದರೆ ಅದನ್ನೇ ಬಾಕ್ಸಿಗೆ ಅಂದರೆ ಸ್ನ್ಯಾಕ್ಸಿಗೆ ಅಂತ ತಗೊಂಡು ಹೋಗ್ತಾನೆ. ಇವತ್ತು ಅವನ ಫೇವ್ರೇಟ್ ಬಿಸಿಬೇಳೆಭಾತ್ ಕೂಡ ಮಾಡಿದ್ದೆ ಅಲ್ವಾ, ಅವನಿಗೆ ಅದು ತುಂಬ ಇಷ್ಟ. ಹಾಗಾಗಿ ಅವನು ಬಾಕ್ಸಿಗೆ ಅದನ್ನೇ ಹಾಕ್ಕೊ ಹಾಕ್ಕೊಡ್ತಾ ಇದ್ದೆ. ಸಪೋಸ್ ಅವನಿಗೇನಾದರೂ ಇಷ್ಟ ಇಲ್ಲದ ತಿಂಡಿ ಮಾಡಿದರೆ ಅವನು ಏನಾದರೂ ಸ್ನ್ಯಾಕ್ಸ್ ಲೈಕ್ ಬಿಸ್ಕೆಟ್, ಮಿಕ್ಸರ್ ಅಂತ ತಗೊಂಡು ಹೋಗ್ತಾನೆ. ನಮ್ಮ ಮನೆಯವರಂತೂ ತುಂಬ ನಗ್ತಾ ಇರ್ತಾರೆ, ಏನಿದು ಶಾಲೆಗೆ ನೀನು ಊಟ ಮಾಡೋದಕ್ಕೆ ತಿಂಡಿ ತಿನ್ನೋದಕ್ಕೆ ಅಂತ ಹೋಗ್ತೀಯಾ, ಇಲ್ಲ ಓದಿ ಬರೆಯೋದಕ್ಕೆ ಹೋಗ್ತೀಯಾ ಅಂತ ಅಷ್ಟೊಂದು ಬಾಕ್ಸಸನ್ನು ತಗೊಂಡು ಹೋಗ್ತಾನೆ. ಸಂಜೆ ಅಂತೂ ಈ ಥರದ ಬಾಕ್ಸನ್ನು ತೊಳೆಯೋದೇ ಒಂದು ದೊಡ್ಡ ತಲೆನೋವಾಗಿ ಬೀಳುತ್ತೆ. ಯಾಕಂದರೆ ಈ ಮೊಸರು ಮಜ್ಜಿಗೆ ಇದು ಅಷ್ಟು ಬೇಗ ತೊಳೆಯೋದಕ್ಕೆ ಬರಲ್ಲ. ಬಿಸಿನೀರು ಹಾಕೋದು ಇಲ್ಲ ಈ ಚಳಿಗಾಲದಲ್ಲಿ ಅಂಥದ್ದು ತುಂಬ ಆಯ್ಲಿ ಆಯ್ಲಿ ಆಗಿರುತ್ತೆ ಈ ಮೊಸರು ಇಲ್ಲ ಮಜ್ಜಿಗೆ ಡಬ್ಬದ್ದು, ಅದು ದೊಡ್ಡ ತಲೆನೋವು. ಸಂಜೆ ಟೈಮಲ್ಲಿ ಒಂದೊಂದು ಟಿಫಿನ್ ಬಾಕ್ಸ್ ತೊಳಿಬೇಕಿದ್ರೆ ಸ್ವಲ್ಪ ಟೈಮ್ ಜಾಸ್ತಿನೇ ತಗೊಳ್ಳುತ್ತೆ. ಈ ಥರ ಶಾಲೆಗೆ ಹೋಗುವ ಮಕ್ಕಳು ಮನೆಯಲ್ಲಿದ್ದರೆ ಅಮ್ಮಂದ್ರಿಗಂತೂ ಸಿಕ್ಕಾಪಟ್ಟೆ ಬ್ಯುಸಿ ಇರ್ತಾರೆ. ಅಂದರೆ ಮಕ್ಕಳನ್ನು ಎಬ್ಬಿಸೋದ್ರಿಂದ ಹಿಡಿದು ಅವರಿಗೆ ತಿಂಡಿ ಕೊಡೋದು, ಬಾಕ್ಸಿಗೆ ತುಂಬಿಸಿ ಕೊಡೋದು, ಅವರನ್ನು ಶಾಲೆಗೆ ಬಿಡುವವರೆಗೂ ಅವರ ಜೊತೆಯೇ ಎಂಗೇಜ್ ಆಗಿರಬೇಕಾಗತ್ತೆ. ಇದು ಆಲ್ಮೋಸ್ಟ್ ಎಲ್ಲ ಅಮ್ಮಂದ್ರಿಗೂ ಒಂದು ಟಾಸ್ಕ್ ಆಗಿರುತ್ತೆ. ನಮಗೆ ಈ ಟೈಮಲ್ಲಿ ಬೇರೆ ಯಾವ ಕೆಲಸ ಕೂಡ ಮಾಡೋಕ್ಕಾಗಲ್ಲ. ನಾನಿಲ್ಲಿ ಅವನ ಟಿಫಿನ್ ಬಾಕ್ಸ್ ಎಲ್ಲ ರೆಡಿ ಮಾಡಿ ರೂಮಿಗೆ ಹೋಗಬೇಕಿದ್ರೆ ಅವನು ಅಷ್ಟೇ ತಿಂಡಿ ತಿಂದು ಯೂನಿಫಾರ್ಮ್ ಎಲ್ಲ ಹಾಕಿ ರೆಡಿ ಆಗಿಬಿಡ್ತಾನೆ. ಫೈನಲಿ ನಾನೊಂದು ಅವನಿಗೆ ಬೆಲ್ಟ್ ಹಾಕ್ಕೊಡ್ಬೇಕಾಗತ್ತೆ. ಇವತ್ತು ಸ್ಕೂಲಲ್ಲೇನೋ ಸ್ವಲ್ಪ ಫ್ರೀ ಟೈಮ್ ಇದೆ, ಚೆಸ್ ಆಡ್ಕೋತೀವಿ ಅಂತ ಚೆಸ್ ಬೋರ್ಡು ಕೂಡ ತೊಗೊಂಡೋದ. ಇಷ್ಟು ಟೈಮಿಗೆ ಆಗುವಾಗಲೇ ನಮ್ಮ ಮನೆಯವರು ಕಾರನ್ನು ಸ್ಟಾರ್ಟ್ ಮಾಡಿ ಹಾರ್ನ್ ಹಾಕ್ತಾಯಿದ್ರು. ಇದು ಡೈಲಿ ಇರುವಂಥದ್ದೇ. ಸ್ವಲ್ಪ ಲೇಟ್ ಆದರೆ ಅಲ್ಲಿ ಹೊರಗಡೆಯಿಂದ ಕಾರಿನ ಸೌಂಡು ಕೇಳ್ತಾ ಇರುತ್ತೆ. ಯಾಕಂದರೆ ಅಲ್ಲಿ ಅವ್ರಿಗೂ ಪ್ರೆಷರ್ ಇರುತ್ತೆ ಅಲ್ಲ ಮೇಲೆ. ನಮ್ಮ ಅಂದರೆ ಮೇಲೆ ಸ್ಕೂಲ್ ವ್ಯಾನ್ ಬರುತ್ತೆ, ಅಲ್ಲಿಂದ ನಮಗೂ ಸ್ಕೂಲ್ ವ್ಯಾನಿಂದು ಹಾರ್ನ್ ಕೇಳಿಸುತ್ತಾ ಇರುತ್ತೆ ಅಲ್ವ, ಅದಕ್ಕಿಂತ ಮುಂಚೆ ಹೋಗಿ ನಾವು ಮಕ್ಕಳನ್ನು ಡ್ರಾಪ್ ಮಾಡಬೇಕು. ನಮ್ಮಿಂದಾಗಿ ಬೇರೆ ಯಾವ ಮಕ್ಕಳು ಸ್ಕೂಲ್ಗೆ ಲೇಟ್ ಆಗೋದಾಗಲಿ ಅವರು ಕಾಯೋದಾಗಲಿ ಮಾಡಬಾರ್ದು ಅಂತ ಒಂದು ಇಂಟೆನ್ಷನ್ ಅಷ್ಟೇ. ರಾಘವನ್ನ ಸ್ಕೂಲಿಗೆ ಕಳಿಸಿ ನೆಕ್ಸ್ಟ್ ನಾನು ಕಿಚನ್ನ ಕೆಲಸದ ಕಡೆ ಗಮನ ಕೊಡ್ತೀನಿ. ಅಂದರೆ ತಿಂಡಿ ತಿಂದ ಪ್ಲೇಟ್, ಕಾಫಿ ಕುಡ್ದ ಗ್ಲಾಸ್ ಅಂತೆಲ್ಲ ಸಿಂಕಲ್ಲಿ ರಾಶಿ ಹಾಕಿರ್ತೇನೆ. ಅಂದರೆ ರಾಘವ ಎದ್ದ ಮೇಲೆ ಅವನ ಸ್ಕೂಲ್ಗೆ ಬಿಡುವವರೆಗೂ ನನಗೆ ಬೇರೆ ಕೆಲಸದ ಕಡೆ ಫೋಕಸ್ ಮಾಡೋಕ್ಕಾಗಲ್ಲ. ಸಮಯ ಸಿಕ್ಕರೆ ಆವಾಗಿಂದ ಆಗಲಿ ನಾನು ಪ್ಲೇಟ್ ಗ್ಲಾಸ್ ತೊಳೆದು ಇಡ್ತೀನಿ. ಇವತ್ತು ಟೈಮ್ ಸಿಕ್ಕಿರಲಿಲ್ಲ, ಅಂದರೆ ವೀಡಿಯೋಸ್ ಕೂಡ ಸ್ವಲ್ಪ ಮಾಡ್ತಾ ಇದ್ದೆಲ್ಲ. ಹಾಗೆ ರಾಘವನ್ನ ಶಾಲೆಗೆ ರೆಡಿ ಮಾಡೋ ಹೊತ್ತಿಗೆ ಪಾಪು ಕೂಡ ಎದ್ದಿದ್ದ. ಸಪೋಸ್ ಏನಾದರೂ ಎದ್ ಏಳದೇ ಇದ್ದರೆ ಪಾಪುನ ಅಣ್ಣನೇ ತಮ್ಮನ ಎಬ್ಸಿ ಬಿಡ್ತಾನೆ. ಇವತ್ತು ಎದ್ದು ಹೊರಗಡೆ ಅಪ್ಪನ ಜೊತೆ ಆಟ ಆಡೋಕ್ಕೆ ಅಂತ ಹೋಗಿದ್ದ, ಅಂದರೆ ಹಾಲಲ್ಲಿ ಆಟ ಆಡ್ತಾ ಇದ್ದ. ನನ್ನ ಅಪ್ಪನ ಜೊತೆ ಆಟ ಆಡೋದು ಅಂದರೆ ಅವನಿಗಂತೂ ಸಿಕ್ಕಾಪಟ್ಟೆ ಇಷ್ಟ. ನಾನಿಲ್ಲಿ ನೆಕ್ಸ್ಟ್ ಅವನಿಗೆ ಇನ್ನೂ ತಿಂಡಿ ತಿನ್ನಿಸಬೇಕು. ನಮಗೆ ಇವತ್ತು ಬಿಸಿಬೇಳೆ ಬಾತಲ್ವ, ನಮ್ಮ ಅಪ್ಪ ಅಮ್ಮ ಈ ಥರ ರೈಸ್ ಐಟಮ್ ಎಲ್ಲ ಏನೂ ತಿನ್ನಲ್ಲ, ಅವ್ರು ನೀರು ದೋಸೆ ತಿಂತಾರೆ. ಡೈಲಿ ಅವ್ರಿಗೆ ನೀರು ದೋಸೆ ಅಂದರೆ ಅದೇ ಅವರ ಹೆಲ್ತಿಗೆ ಅಡ್ಜಸ್ಟ್ ಆಗೋಗಿದೆ. ಅವ್ರು ಯಾವುದೇ ರೈಸ್ ಐಟಮು ಈ ಥರ ಮಸಾಲೆ ಹಾಕಿರುವಂತಹ ಯಾವ ಐಟಮು ತಿನ್ನಲ್ಲ. ಆ ಥರ ಅವ್ರು ನೀರು ದೋಸೆಗೆ ಮಾಡಬೇಕಿದ್ರೆ ಪಾಪುಗೂ ಕೂಡ ಎಕ್ಸ್ಟ್ರಾ ದೋಸೆ ಹಾಕಿಟ್ಟಿರ್ತೀವಿ. ನೆಕ್ಸ್ಟ್ ಅವನಿಗೆ ನಾನು ನೀರು ದೋಸೆಯನ್ನು ಕೊಡಬೇಕು. ರಾಘವನ್ನ ವ್ಯಾನಿಗೆ ಡ್ರಾಪ್ ಮಾಡಿ ಹಸ್ಬೆಂಡ್ ಪಕ್ಕದ ಮನೆಯಲ್ಲಿ ನಾವು ಡೈಲಿ ಹಾಲು ತೊಗೊಂಡು ಬರ್ತೀವಿ. ಅದು ದನದ ಹಾಲು, ಅವ್ರು ಕ್ಯಾನಲ್ಲಿ ಹಾಕಿಟ್ಟಿರ್ತಾರೆ. ಬರುವಾಗ ಅದನ್ನು ತೊಗೊಂಡು ಬರ್ತಾರೆ. ನೆಕ್ಸ್ಟ್ ನಾನು ಅದನ್ನು ಚೆನ್ನಾಗಿ ಒಂದು ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಎತ್ತಿಟ್ಟಿರ್ತೀನಿ. ಇದು ನಮಗೆ ಇವತ್ತು ಸಂಜೆ ಇಲ್ಲ ನಾಳೆ ಬೆಳಗ್ಗೆವರೆಗೂ ನಾವು ಕಾಫಿ ಟೀಗೆ ಯೂಸ್ ಮಾಡ್ಕೊಳ್ತೀವಿ. ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ಒಂದು ಬೆಳಗ್ಗಿನ ಬ್ಯುಸಿ ಶೆಡ್ಯೂಲ್ಡ್ ದಿನಚರಿ ಅಂತ ಹೇಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸಪೋಸ್ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡೋದನ್ನು ಬರಿ ಮರಿಬೇಡಿ. ಹಾಗೂ ನನಗೆ ನಿಮ್ಮ ವ್ಯಾಲ್ಯೂಯೇಬಲ್ ಸಜೆಷನನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಆದಷ್ಟು ರಿಪ್ಲೈ ಮಾಡ್ತೀನಿ. ನೆಕ್ಸ್ಟ್ ಹೊಸ ಕಂಟೆಂಟಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿಯವರೆಗೂ bye, take care, love you all.